ಸಾವ್ಕಾರಜ್ಜಿ.
ಇದೇನಪ್ಪ ಇದು? ನಾನು ನರಸಿಂಹನ್ ಜೊತೆ ಇದ್ದಾಗ ಇದ್ಯಾವುದೋ ಒಂದು ಹುಡುಗ ಬಂದು ಕೂಗ್ತೈತಿ, ಯಾರಿದು?
ಏ ಏ ಏ, ನೀನವತ್ತು ನೀನವತ್ತು, ಲಕ್ಷ್ಮಿ ಅತ್ತೆ ಮನೆ ಯಾವ್ದು? ಲಕ್ಷ್ಮಿ ಅತ್ತೆ ಮನೆ ಯಾವ್ದು? ಅವ್ರು ಹೊಲ ಕೊಂಡ್ಕೋಬೇಕಂತ ಬಂದಂತಾನೆ ನೀನು, ಬಂದಂತಾನೆ ನೀನು.
ಏಯ್, ಕಣ್ಣಿಗೆ ಬದೋನ ಎದಕ್ಕಂಗಾಡ್ತಿ? ಓ, ಎಲ್ಲಿ ನೋಡಿ ನಿನ್ನ ಹಿಡ್ಕೊಂಡು ದೊಡ್ಡದಂದ್ರೇನಿಲ್ಲ ನಿಂಗ.
ಏ ಇಲ್ಲ ಇಲ್ಲ, ನಾನು ನಿನ್ ನೋಡಿನಿ, ನಾನು ನಿನ್ ನೋಡಿನಿ. ನೀನ್ ಅವತ್ತು ಬಣ್ಣ ಹಚ್ಕೊಂಡ್ ಬಂದಿದ್ದೆ ತಲೆಗ, ನಂಗೆ ಗೊತ್ತೈತಿ ಗೊತ್ತೈತಿ. ಒಂದ್ 2 ತಿಂಗಳ ಹಿಂದೆ ಏನೋ ಈ ಹೊಲ ಎಲ್ಲ ತಕೋಬೇಕು, ನಾನು ಇಲ್ಲಿ ಅಪಾರ್ಟ್ಮೆಂಟ್ ಕಟ್ಟಬೇಕು ಅಂತೇಳಿ ಬಂದಿದ್ ನೀನೆ ನೀನೆ ನೀನೆ, ನನಗೆ ಗೊತ್ತೈತಿ.
ಏಯ್ ಏಯ್, ಹುಚ್ಚೇನೋ ನಿಂಗೆ? ಹುಚ್ಚೇನೋ? ಯಾರೋ ನೋಡಿ, ಯಾರನ್ನೋ ಹೇಳ್ತೀಯಲ್ಲೋ? ಯಾರು ಮಂದಿ ನಿಜ ಅನ್ಕೊಳ್ಳಲ್ವೇನೋ?
ಲೋ ಪುರ್ಸಿ, ಇದ್ಯಾಕ್ಲ ಹಿಂಗ ಶಾಕ್ ಆಗಿ ನಿಂತ್ಕೊಂಡು ಡ್ಯಾನ್ಸ್ ಮಾಡಕತ್ತಿ? ಏನಾಯ್ತ್ಲಾ? ಅತ್ತೆ ಅತ್ತೆ, ಇವ್ರು ಯಾರು? ಇವ್ರು ಯಾರು ಗೊತ್ತಾಯ್ತಾ? ಗೊತ್ತಾಯ್ತಾ? ಇವ್ರೇ ಇವ್ರೇ.
ಏನಮ್ಮ, ನಿಮ್ಮ ಊರವ್ರಿಗೆ ಏನ್ ಕಲ್ಸಿದ್ದೀರಮ್ಮ? ಹಾ, ಆ ಹುಡುಗ ಏನಂತ ಮಾತಾಡ್ತೈತಿ ನೋಡಿ. ನಾನು ನಿಮ್ ಜಮೀನ ತಗೊಳಕ್ ಬಂದಿದ್ದಂತೆ, ಹೆಂಗ್ ಮಾತಾಡ್ತಾನೆ? ಈಗ 2 ತಿಂಗಳು ನೆನೆ ನೀನ್ ಮಾತಾಡ್ತೀನಮ್ಮ, ಹೆಂಗ್ ಮಾತಾಡ್ತಾನೆ ನೋಡಿ ಹುಡುಗ.
ಲಕ್ಷ್ಮಿ, ನನ್ಗೇನಾರು ಆಗ್ಬಿಟ್ರುವೆ ಸುಮ್ಮನೆ ಇದ್ಬಿಡ್ತೀನಿ. ನಮ್ಮನೆ ಕರ್ಕೊಂಬಂದಿರೋರ್ಗೆ ಅವಮಾನ್ಗೇನೆ ಗಿಮ್ಮನ ಆಗ್ಬಿಟ್ರೆ ಈ ಸಿಂಗಾರಮ್ಮ ಹೆಂಗೆ ಅಂತ ಗೊತ್ತು ತಾನೆ, ಇವಳ ಬುದ್ಧಿ ಹೆಂಗೆ ಅಂತ ಗೊತ್ತು ತಾನೆ? ಹಾ, ಎಷ್ಟು ಕೋಪದಲ್ಲಿರ್ತಾಳೆ ಅಂತೇಳಿ ಯಾರನ್ನ ಮಾತಾಡ್ಸೋದು ಇಲ್ಲ, ಅವ್ರಿಗೇನು ಕೊಡೋದು ಇಲ್ಲ ನಾವು, ತಿಳ್ಕೊಂಬಿಡು. ಇವನೇನು ಮಾತಾಡ್ತಿರೋದು ಫಸ್ಟು ಅವಾಗಿಂದನೂ? ಎಲ್ಲಿ ಬಂದಿದ್ರು ಇವರು? ಹಾ, ನನ್ನನ್ನು ಇವಾಗ ಕಾಪಾಡಿ ಇವಾಗ ಕರ್ಕೊಂಬಂದಿದ್ದಾರೆ. ಸ್ಟೇಷನ್ ಹತ್ರ ಹೋಗಿದ್ರಂತೆ. ಈ ಊರವ್ರು ಯಾರೋ ಹೆಲ್ಪ್ ಮಾಡೋ, ನಮ್ಮದು ಗಾದಿಗ್ನೂರಲ್ಲ ಅವರು, ಇದಕ್ಕೆ ಬಳ್ಳಾರಿಯಾಗ ಫುಲ್ ಫೇಮಸ್ ಇದ್ದಾರ, ಅದಕ್ಕೆ ಕರ್ಕೊಂಬಂದ್ರು. ಅಯ್ಯೋ, ಗಾದಿಗ್ನೂರವ್ರು ನೀವು, ನಾವು ಅವಾಗ ಚಿಕ್ಕೋರಿದ್ದಾಗ ಅಲ್ಲೇ ಇದ್ದವರು, ಇವಾಗ ದೊಡ್ಡವರಾದ ಆಯ್ತಾ ಆಯ್ತಾ ರೊಕ್ಕ ಮಾಡ್ಕೊಂಡು ಇಲ್ಲಿಗೆ ಬಂದಿವಿ ಅಂತೇಳಿ ಕರ್ಕೊಂಬಂದ್ರೆ ಈ ಹುಡುಗ ಏನು ಈ ಥರ ಆಡ್ತಾನ?
ಅಯ್ಯೋ ಸಿಂಗಾರಮ್ಮರೇ, ನೀವೇನ್ ಕೋಪ ಮಾಡ್ಕೊಂಬೇಡ್ರಿ, ಇರ್ರಿ, ನಾನ್ ಮಾತಾಡ್ತೀನಿ, ಈ ಕಡೆ ಬರ್ರಿ. ಅತ್ತೆ ಅದೇ, ನೀನ್ ಇದ್ರಲ್ಲಿ ತಲೆ ಹಾಕಕ್ ಬರ್ಬೇಡ ಕಣತ್ತೆ. ಈ ವಯ್ಯನ ಕಣತ್ತೆ ಅವತ್ತು ನಿನ್ ಜಮೀನ್ ಕೇಳ್ತಿದ್ದು. ಹ್ಞೂ, ಲಕ್ಷ್ಮಿ ಅಕ್ಕೋರ್ ಜಮೀನ್ ಯಾವ್ದಿಲ್ಲಿ, ನಾನು ಇಲ್ಲಿ ಅಪಾರ್ಟ್ಮೆಂಟ್ ಕಟ್ಟಿಸ್ಬೇಕು ಅಂತ ಕೇಳ್ಕೊಂಡ್ ಬಂದಿದ್ದ ಇವ್ನು ನನ್ನ ಹತ್ರ ಬಾಡಿಗೆ. ನಾನು ಅಲ್ಲಿ ನಿಂತ್ಕೊಂಡ್ ಕೇಳಿಸ್ಕೊಂಡಿನಿ, ಎಲ್ಲಿ ಲಕ್ಷ್ಮಿ ಅಕ್ಕೋರ್ ಮನೆ ಇರೋದು ಅಂದ. ಅದೇ ಮನೆ ಅಂದೆ. ನೀನ್ ನೋಡಿದ ತಕ್ಷಣ ಬಚ್ಚಿಟ್ಕೊಂಡೆ ಇವಯ್ಯ. ಅದಕ್ಕೆ ನಾನೇನ್ ಮಾಡ್ದೆ, ಓ ಏ ಇವನೇನೋ ಕಿತಾಪತಿ ಮಾಡ್ತಾನೆ ಅಂತೇಳಿ ಓ ಅಲ್ಲೇ ಬಚ್ಚಿಟ್ಕೊಂಡಿದೆ. ಅವಾಗ ಇವನೇ ಅಂದಿತ್ತು, ನಾನು ಇಲ್ಲಿ ಅಪಾರ್ಟ್ಮೆಂಟ್ ಕಟ್ಟಬೇಕು, ನನ್ಗೆ ಜಮೀನ್ ಬೇಕು ಅಂತ ಇವನೇ ಕಣತ್ತೆ ಅಂದಿದ್ದು. ಅಲ್ಲ ಕಣ್ಲ ತಿಪ್ಪೇಸ, ಅವ್ರು ನೋಡಿದ್ರ ನಾನಲ್ಲ ಅಂತ ಅನ್ನಕತ್ತಾರ, ಇವಾಗ್ಲೇ ಬಂದಿರೋದಂತೆ. ನನ್ನ ಯಾರ ಮಾತು ಅಂತ ನಂಬ್ಲಿ ಹೇಳುವಸಿ. ಅತ್ತೆ, ನನ್ನ ಹೆಸರು ತಿಪ್ಪೇಸ ಅಲ್ಲ, ಪುರ್ಸಿ. ಹದಿನಾರು ಏಳು ಹೊತ್ತಾಗ ಈ ವಯ್ಯನ ಬಂದಿದ್ದು. ಬೇಕಾದ್ರೆ ಪುರ್ಸಿನೂ ಹೋಗಿ ಕೇಳು, ಈ ವಯ್ಯ ನೋಡೋನೆ ಅವನು. ಇಬ್ರುವೆ ಅಲ್ಲೇ ನಿಂತದ್ ಮಕನ. ನಿಮ್ ಮನೆ ಯಾವ್ದು, ನಿನ್ ಜಮೀನ್ ಯಾವ್ದು? ಇದೇ ಅಲ್ವಾ ಜಮೀನ್ ಅವ್ರದ್ದು? ನಿನ್ ಜಮೀನ್ ಹತ್ರ ನಿಂತಿದ್ದ ಗೊತ್ತಾ ಇವನು? ನಿಮ್ದೈತಲ್ಲ 10 ಎಕರೆ ಜಮೀನು, ಅಲ್ಲಿ ನಿಂತ್ಕೊಂಡಿದ್ದ. ನಾನೇ ನೋಡಿ ನೀವನ್ನ, ಇವನೇ ಕಣತ್ತೆ, ನಂಗೆ ಗೊತ್ತೈತಿ.
ಅಲ್ಲಲ್ಲ, ನೋಡ್ದೇನೆ ಲಕ್ಷ್ಮಿ, ಏನ್ ಮಾತಾಡ್ತಾನ? ಚೋಟ್ ಉತ್ತಿಲ್ಲ ಇವನ್ಗೆ ಯಾವ ಗ್ಯಾಪ್ ಇರ್ತಾವ? ಮೊನ್ನೆ ತಾನೇ ಗಣಪತಿ ಬಿಟ್ಟು ಬಂದವನೆ, ಎಲ್ಲಿ ಬಿಟ್ಟು ಬಂದ್ರಿ ಯಾವ ಕೆರೆಗೆ ಅಂತ ಕೇಳು. ಮೊನ್ನೆ ನೆನಪಿರಕ್ಕಿಲ್ಲ, ಒಂದ್ ವರ್ಷದ ನೆನಪಿದ್ಬಿಡುತ್ತ ಇವನ್ಗ. ಅಯ್ಯಯ್ಯಯ್ಯೋ, ಏ ಅದು 2 ತಿಂಗಳಿಂದ ಅಂತೆ. ಈ ವಯ್ಯ ಯಾಕೆ 2 ತಿಂಗಳಿಂದ ಇಲ್ಲಿಗೆ ಬರ್ತಾನ? ಹಾ, ಅವಯ್ಯ ಈ ಊರಾಗ ಅದು 10-20 ವರ್ಷ ಆಗಿತ್ತಂತೆ ಬಂದಿಲ್ಗ, ಇವಾಗ ಬಂದವನ ಕಡೆ ಹೆಂಗ್ ಮಾತಾಡ್ತಾವನೆ ನೋಡೋಣ.
ಲೋ ಅಲ್ಲ ಕಣ್ಲ, ಸಿಂಗಾರಮ್ಮ ಈಗ ತಾನೇ ಬಂದವ್ರೆ. ಅವ್ರು ಕೋಮಾಗ ಹೋಗಿದ್ದು ಇವಾಗ ತಾನೇ ಬಂದವ್ರ. ಅವ್ರಿಗೆ ಏನು ಮಾತಾಡ್ಬಾರ್ದು ಬಿಡ್ಬಾರ್ದು ಅಂತಾನು ಗೊತ್ತಾಗಲ್ಲವಿಲ್ಲ. ಅದ ಹೆಂಗ ಬಂದ್ಬಿಟ್ಟಿದ್ರು ಪುರ್ಸಿ? ಹಾ, ಹೆಂಗ್ ಬಂದಿದ್ರು ಅಂತ ಎದಕ್ಕೆ ಹಿಂಗ್ ಆಡ್ತೀನಿ ನೀನು?
ನೋಡಿ ಕೃಷ್ಣಪುರೇ, ನಾವು ಅನ್ಕೊಂಡಿದ್ದಿಲ್ಲೇ ನಡೀತೈತಿ, ಹೆಂಗೋ ನಮ್ಗೆ ಹೆಲ್ಪ್ ಆಗುತ್ತೆ ತಗೊಳ್ಳಿ, ಆ ಹುಡುಗನೇ ಹೇಳ್ತೈತಿ.
ಹೌದು ಮೇಡಮ್ ಅವರೇ, ನಿನ್ ಮುಂದೆ ಸಿಂಗಾರಮ್ಮ ಅಲ್ಲ ಬಂಗಾರಮ್ಮ ನಿಂತಿರೋದು. ಸುಮ್ಮನಿರಿ, ನಿಧಾನಕ್ಕೆ ಮಾತಾಡಿ. ಆಮೇಲೆ ಏನಾದ್ರು ವಿಷಯ ಗಿಷಿ ಅದು ಬರಕ್ ಹೋಗೋದು.
ಅಲ್ಲ ಕಣಪ್ಪಯ್ಯ, ಅಲ್ಲ ಕಣಮ್ಮಯ್ಯ, ಅದು ಯಾವಾಗಲೂ ಗುಸ್ಗುಸು ಅಂತ ಇರ್ತೀರಲ್ಲ, ಒಂಚೂರು ಜೋರಾಗಾರು ಹೇಳ್ರಿ. ಹಾ, ಏನಿಲ್ಲ ಮಗಳೇ. ಓ, ಪುರೋಹಿಣಿಯವ್ರ ಅಪ್ಪ ಅಮ್ಮ ಬಂದ್ಬಿಟ್ಟಾರೆ, ನಾನು ಇದ್ಯಾರು ಮಾತಾಡ್ತಾವ್ರೆ ಅನ್ಕಂಡೆ. ಹ್ಞೂ, ನಮ್ಮ ಅತ್ತೆ ನಮ್ಮ ಅಮ್ಮನ ನೋಡಕ್ ಬರುಮ ಅಂತ ಬಂದು, ಆದ್ರೆ ನಮ್ಮ ಅತ್ತೆ ನಮ್ಮ ಮಾವನೇ ಕಾಣಿಸ್ತಿಲ್ಲ, ಎಲ್ಲೋದ್ರು? ನಾನು ಇವಾಗ ಬಂದಿದ್ದೆ ಕಣ ಊರ್ಗ. ಇವರು ನರಸಿಂಹ ಅಂದ್ಬಿಟ್ಟು ಈ ಊರಾಗ ದೊಡ್ಡ ದೊಡ್ಡದು ಜಮೀನು ರೊಕ್ಕ ಎಲ್ಲ ಐತಿ ಇವ್ರ ಹತ್ರ. ಆದರೆ ಇನ್ನೊಂದು 10 ಎಕರೆ ಜಮೀನು ಬೇಕಂತೆ. ಅದಕ್ಕೆ ಸುತ್ತಮುತ್ತ ಹುಡ್ಕಕ್ಕ ಬರ್ರಿ ಮೇಡಮ್ ಅವರೇ, ಎಲ್ಲಾರು ತಕೊಡಿ ಅಂದ್ರ ಅದಕ್ಕೆ ತಗೊಳಕ್ ಹೋಗ್ತಾ ಇದ್ದೆ ಕಣ ನೋಡಕ್ಕ. ಹೌದಾ ಅಮ್ಮೋರೆ, ನಮ್ಮ ಅತ್ತೆ ನಮ್ಮ ಮಾವ ಎಲ್ಲೋದ್ರು? ಹಾ, ನನ್ನ ಬಕ್ನದಾಗ ಇಟ್ಕೊಂಡಿದ್ದೆ, ಆರು ಹೋಗ್ಬಿಟ್ಲು ನಿಮ್ಮ ಅತ್ತೆನೇ ನಿಮ್ಮ ಮಾವನವೇ. ಕೇಳೋದ್ ನೋಡಕ್ ಕೇಳದ ಕಿರ್ಕನ್ ಸುಮ್ಮನೆ.
ವಾವ್ ಸಿಂಗಾರು, ಯಾವ್ದಿದು ಫಿಗರು? ಹಿಂಗವಳೆ ಅವಳ ಗಂಡ ನಾನು ಮುದಿಗೂಬೆ ಇದ್ದಂಗವನೆ, ಇವಳು ನೋಡುವಳೆ. ವಾವ್, ಬ್ಯೂಟಿ ಅಂದ್ರೆ ಹಿಂಗಿರ್ಬೇಕು ನೋಡು.
ಸುಮ್ಮನಿರಯ್ಯ, ಈ ಊರಾಗ ಹಿಂಗೆಲ್ಲ ಮಾತಾಡ್ಬೇಡ, ಅನುಮಾನ ಬರ್ತಾವ.
ಆದ್ರೂ ಅವಳು ನೋಡು, ನೋಡ್ತಿದ್ರೆ ಹೆಂಗ್ ಅವಳೆ ಅವಳೆ. ನಿನ್ನೆ ನಾನು ಎಲ್ಲೋ ನೋಡ್ದಂಗೆ ಇವನಿ ಇವಳ ಹಂಗ ಅವಳೆ, ಗೊಂಬಿದ್ದಂಗ ಅವಳೆ. ಎಲ್ಲ ಒಂದೇ ತರ ಇರ್ತಾರಲ್ಲ ಈ ಊರಾಗ. ಅವಳಿ ಗೊಂಬೆ ಗೊಂಬೆ ಅಪ್ಸರ ಇದ್ದಂಗ ಅವಳೆ.
ಅಲ್ಲ ಕಣಮ್ಮರೇ, ನಮ್ಮ ಅತ್ತೆ ನಮ್ಮ ಅಪ್ಪನ ನಮ್ಮ ಅವನವೇ ಆರೋಗ್ಯವರೆಗೂ ಯಾಕೆ ಬಿಟ್ಕೊಂಡಿದ್ರು? ಬಕ್ನದಾಗ ಇಟ್ಕೊಬೇಕು ತಾನೇ ಬಚ್ಚಿಟ್ಕೊಂಡು, ಅದ್ಯಾಕೆ ಆರೋಗ್ಯ ಬಿಟ್ರು?
ಇದೇನೇ ಸಿಂಗಾರು ಇವನು ಹೇಳ್ತಿರೋದು? ನೀನ್ ಯಾವ ಬೊಕ್ನ ಮಾಡಿಕೊಂಡಿಯೇ? ಅವರಪ್ಪ ನೀನ್ ಯಾವ ಬೊಕ್ನದೊಳಗೆ ಮಾಡಿಕೊಂಡಿಯೇ?
ಏನೇನೊಬ್ಬ ಸುಮ್ ಕುತ್ಕ ಯಾವ ಬುಚ್ಚ ಒಂದಕ್ಕೊಂದು ಕೌಂಟ್ರ್ ಕೊಡ್ತಾನ. ಅದು ನಿಮ್ಮಪ್ಪ ನಿಮ್ಮ ಮಾವ ಎಲ್ಲ ಅಂತ ಅವ್ರ ಅತ್ತೆ ಮಾವ ಎಲ್ಲ ಅಂತ ಕೇಳಿದ್ಲ, ಅದಕ್ಕೆ ಬೊಕ್ಕದಾಗ ಇಟ್ಕೊಂಡು ಆರೋದ್ರು ಅಂತಂದು ಅದಕ್ಕೆ ಇಟ್ಕೊಳ್ಬೇಕು ತಾನೇ, ಅದಕ್ಕೆ ಆರೋಗಕ್ಕೆ ಬಿಟ್ರಿ ಅಂತ ಅನ್ನಕತ್ತಾವ.
ಏ ಈ ಊರಾಗ ತಲೆ ಜಾಸ್ತಿ ಮಾಡ್ತೀರ ಕಣ್ರ ನೀವೆಲ್ಲ. ಏನೋ ಮಾತಾಡೋದು ನಾಚ್ಕಿಲ್ದವ.
ಏಯ್, ನಮ್ಮೂರ್ಗ ಹೊಸ್ಪ ನೀನು, ಒದ್ರೇನಿಲ್ಲ ನನ್ನೇನೋ ಅನ್ನೋದು ನೀನು. ಓ, ಅಂದ್ಗಿಂದಿ ಅಂದ್ರೆ ಸರಿಯಾಗಿ ಒದ್ಬಿಡ್ತೀನಿ ನೋಡು, ಎತ್ತೆ ಒಗ್ದ ಬಿಡ್ತೀನಿ. ನೋಡಕ ಮೆತ್ಕವನೆ ಅಂತ ತಿಳ್ಕೊಂಬಿಟ್ರ ಸುಂದ್ರ ಸುಂದ್ರ ಇವನು.
ಅಯ್ಯೋ ಅಯ್ಯೋ ನರಸಿಂಹರೇ, ಸುಮ್ ಕುತ್ಕೊಳ್ರಿ. ಇವನು ಹುಚ್ಚ ನನ್ನ ಮಗ ಹೇಳ್ದಂಗೆ ಮಾಡ್ಬಿಡ್ತಾನೆ, ಸುಮ್ಮನೆ ಆ ಕಡೆ ತಿರ್ಕೊಳ್ರಿ ನಮ್ಗೆ ಯಾಕ.
ಯಾವ ಹುಚ್ಚ ನನ್ ಮಕ್ಳ ಸವಾಸ ಆಯ್ತಾವ ನಿಮ್ ಊರಾಗ?
ಲೋ ಪಾಪ ಪುರ್ಸಿ, ಹೋಗ್ಬಿಡು ಸುಮ್ಕ, ನನ್ ಕೈಲಿ ಬಡಿಸ್ಕೊಂಬೇಡ. ಅತ್ತೆ ಅನ್ನೋದು ಕಂಡಂಗೆ ಇವತ್ತು ಸರಿಯಾಗಿ ಬಡ್ದು ಕಳ್ಸ್ಬಿಡ್ತೀನಿ ನೋಡು. ಯಾವತ್ತೂ ಒಂದ್ ಏಟು ಹೊಡೆದಿಲ್ಲ ನಾನು. ಅತ್ತೆ ನೀನ್ ಹೊಡೆದ್ರು ಚಿಂತೆ ಇಲ್ಲ ಕಣತ್ತೆ. ಇವಯ್ಯ ಬರೀ ಮೋಸ್ಕರ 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 ಮೋಸ್ಕರ. ಇವಯ್ಯ ನೀನು ಮೋಸ ಮಾಡಕ್ಕೆ ಬಂದಿರೋದು ನನಗೆ ಗೊತ್ತೈತಿ. ನನ್ನ ನೋಡಿ ನೀ ವಯ್ಯನ, ಇವಯ್ಯ ನನ್ನ, ನಾನು ಪುರ್ಸಿ ಇಬ್ರು ನೋಡಿ ಇವಯ್ಯ ಸರಿ ಇಲ್ಲ ಕಣತ್ತೆ. ಅಷ್ಟೆಲ್ಲ ಹೇಳಕತ್ತಾನೆ, ಅಷ್ಟೊತ್ತಿಂದನೂ ದೊಡ್ಡ ದೊಡ್ಡ ಮಾತಾಡ್ತೀಯ. ಏನೋ ಮಾತಾಡೋದು ನೀನು? ಇರು ನಿನ್ಗೈತಿ. ನನ್ ತಾಳ್ಮೆನ ಪರೀಕ್ಷೆ ಮಾಡಬೇಡ ನೀನು, ಪರೀಕ್ಷೆ ಮಾಡಬೇಡ ಅಂತ ಹೇಳಿದ್ದು. ಎಷ್ಟ್ ಸರಿ ಬಡ್ಕಂತಿರೋದು ಅವ್ರ ಸಿಂಗಾರ ಮನೆ ಅಂತ ಹೇಳಿ. ಆಮ್ಯಾಗ ಅವು ಆಯಪ್ಪಂಗ ಎದೇನೋ ಬೈತೆ, ಇವಾಗ ಬಂದವನಂತೆ. ಏನ ಮಾತಾಡೋದು ನೀನು? ಬಂದಿರೋಗ ಹಿಂಗ ಮಾತಾಡೋದು ನೀನು? ಹಾ, ಅಷ್ಟು ಗೊತ್ತಾಗಲ್ಲ ನೀನು ಪುರ್ಸಿ ನಿನ್ಗ? ಕಪ್ ಕಪ್ ಇನ್ನ ಉಯ್ದಿಟ್ಬಿಡ್ತೀನಿ ನೋಡು. ಹೊಡೆದ್ಬಿಟ್ಟೆ ಅಲ್ಲ, ಎಲ್ಲಾರ್ಗೂ ಎದ್ರಿಗೂ ಹೊಡೆದ್ಬಿಟ್ಟೆ ಅಲ್ಲ ನೀನು? ಗೊತ್ತಾಗುತ್ತೆ ಬಾ ಅವಯ್ಯ ಎಂತವನು ಅಂತೇಳಿ. ಅವಾಗ ಬತ್ತಿ ಪುರ್ಸಿ, ನೀನ್ ಹೇಳಿದ್ದೆ ಚಂದಿತ್ತು ಕಲ ಅಂತೇಳಿ ನಲ್ಕೊಂಬತ್ತಿ. ನೀನ್ ಹಿಂಗ್ ಹೊಡಿತಿ ಅಂತ ನಾನು ಅನ್ಕೊಂಡಿದ್ದಿಲ್ಲ. ಹೆಂಗ್ ಹೊಡೆದು ಊದಿಸ್ಬಿಟ್ಟೆ ನೋಡು ಕೆನ್ನಿಯ. ನಮ್ಮ ಅವ್ವಂಗ್ ಹೇಳ್ತೀನಿ ಬಾ ನಿನ್ಗೊಂಚೂರು. ಓ, ಒಳ್ಳೆಯವ್ರಿಗೆ ಕಾಲಿಲ್ಲ, ಒಳ್ಳೇದು ಮಾಡಕ್ ಹೋದ್ರೆ ನೀನ್ ಹಿಂಗೆ ಮಾಡೋದು, ಹೆಂಗಾರು ಮಾಡ್ಕೊಂಡ್ ಹಾಳಾಗೋಗು. ನಾನು ಚಿಕ್ಕವನಾಗಿದ್ರು ನಮ್ಮ ಅಪ್ಪನ ಮಗ ಇಷ್ಟು ಅಷ್ಟು ಹೇಳ್ಕೊಟ್ಟವ್ರೆ ಪತ್ರದ ಜಮೀನದ್ದೆಲ್ಲ, ಹಿಂಗಿರುತ್ತಕಲ್ಲ ಹಿಂಗ್ ಬಿಡುತ್ತಕಲ್ಲ ಅಂತೇಳಿ. ನೋಡ್ದ ಹೇಳ್ಕೊಡಕ್ ಬಂದ್ರೆ ಹೆಂಗ್ ಮಾತಾಡ್ತಿ, ಹೊಡೆದು ಬಿಟ್ಟೆ ಅಲ್ಲ ನನ್ಗೆ ನೀನು. ಮೇಡಮ್ ಅವರೇ, ಒಂದ್ ಹುಡುಗರ್ಗೂ ಕೈ ಮಾಡಿದ್ದಿಲ್ಲ, ನಿಮ್ಗೋಸ್ಕರ ಒಂದ್ ಹುಡುಗನ್ ಮೇಲೆ ಕೈ ಮಾಡ್ಬಿಟ್ಟು ನನ್ಗೆ ನನ್ ಮೇಲೆ ಅಸಹ್ಯ ಆಯ್ತೈತಿ. ಅವನ ಆತರ ಮಾತಾಡ್ಬಿಟ್ಟ ಅಂತೇಳಿ ಹೊಡಿಟ್ಬಿಟ್ಟೆ ನಾನು, ನನ್ಗೆ ಬೇಜಾರಾಗ್ಬಿಟ್ಟೈತಿ.
ಒಳ್ಳೆ ಕೆಲಸನೇ ಮಾಡಿದ್ಯಾ ಬಿಡು ಲಕ್ಷ್ಮಿ. ಅವ್ನು ಮಾಡಿರೋ ದುರಂಕರಕ ಹೆಂಗ್ ಮಾತಾಡ್ತಾನೆ ಗೊತ್ತಾ? ಯಾವ ಇದನ್ನು ಮೊನ್ನೆ ಬಂದವರು ಏನೋ ತಕತ್ತವ್ರಂತೆ, ಏನೋ ಕಟ್ಟಿಸ್ಬೇಕಂತೆ, ಈ ಸಗಳ ದನದ್ದು ಕೊಟ್ಟಿಗೆ ಅವು ಇವು ಮಾಡಬೇಕು, ನಮ್ಮೂರವ್ರಿಗೆಲ್ಲ ಒಂದೊಂದು ದನ ತಗೊಡ್ಬೇಕು ಅಂತವ್ರ. ಅದಕ್ಕೆ ಆಕಳ ತಕೊಟ್ರ ನಮ್ಮೂರವ್ರು ಹಸ ಆಕಳ ಅವು ಇವು ಮಾರ್ಕಂತಾರ ಅಂತ ಹೇಳಕತ್ತಾರ. ಇವ್ರು ನೋಡಿ ಹೆಂಗಾಡ್ತಾರ. ಕೃಷ್ಣಪುರ, ನಾವ್ ಹೇಳಿದ್ರು ನಮಗೂ ಇದೇ ಸ್ಥಿತಿ. ಕೈದೆ ಹೇಳ್ಬೇಕು, ಇಲ್ಲಾಂದ್ರ ನಮ್ಮ ಕೆನೆಗಳು ಊದೋಯ್ತವ.
ಹೌದು ಮೇಡಮ್ ಅವರೇ, ಇಲ್ಲ ಅಂದ್ರೆ ಆ ಹುಡ್ಗಂಗೆ ಹೊಡ್ದಂಗೆ ನಮಗೂ ಹೊಡೆದ್ಬಿಡ್ತಾಳೆ ಇವಮ್ಮ. ಯಪ್ಪ, ಹೆಂಗ್ ಕೈ ಮಾಡಿ ಹೊಡೆದ್ಬಿಟ್ಲು, ಕಪಾಲ್ಗೆ ಹೊಡೆದ ತಕ್ಷಣ ಊದ್ಕೊಂಡೇ ಬಿಡ್ತಾವ ಐದಂಕೆನೆ. ಆದ್ರೂ ನೀನೇನಾದ್ರೂ ಹೇಳ್ಕೊತೆ, ನೀನ್ ಪುರ್ಸಿ ಕೊಡ್ತಿದ್ದು ಒಂದಿಷ್ಟು ಸರಿ ಇದ್ದಿಲ್ಲ ತಗೋ. ಎದು ಕೊಡಿಬೇಕಿತ್ತ ಹುಡ್ಗಂಗ? ಏನ್ ಹೇಳ್ತೈತಿ ಏನ್ ಬಿಡ್ತೈತಿ ಕೇಳ್ದಂಗ ಹೊಡೆದ್ಬಿಟ್ಟಲ್ಲ. ಅವ್ನು ಯಾವತ್ತೂ ಯಾರಿಗೂ ಕೆಟ್ಟದಲ್ಲಿ ಅಂತ ಬಯಸಿಲ್ಲ, ನಿನ್ಗಂತೂ ಒಳ್ಳೇದಲ್ಲಿ ಅಂತಾನೆ ಬಯಸೋದವನು. ಹ್ಞೂ, ಅತ್ತೆ ಅತ್ತೆ ಅಂತೇಳಿ.
ಏಯ್, ನನ್ಗೆ ಹೇಳ್ಕೊಡ್ತೀಯಲ್ಲ, ನನ್ಗೆ ಹೇಳ್ಕೊಡ್ತೀಯ ನೀನು ತಪ್ಪು ಒಪ್ಪನ್ ಬಗ್ಗೆ. ಓ, ನನ್ಗೆ ಏನ್ ಮಾಡ್ಬೇಕು ಏನ್ ಮಾಡ್ಬೇಕು ಗೊತ್ತೈತಿ. ಓ, ಅವರೆಲ್ಲ ದನ ತಕೊಡ್ಬೇಕು ಜನಗಳಿಗೆ ಪ್ರತಿಯೊಬ್ರಿಗೂ ಏನಕತ್ತಾರ, ನಿನ್ಗೂ ದನ ತಕೊಡ್ತಾರಂತ. ತಗೊಂಡು ಹಾಲ್ ಕರ್ಕೊಂಡು ಬೇಸ್ ಮೇಯ್ಸ್ಕೊಂಡಿರು. ಅವ್ರು ಒಳ್ಳೆ ಕೆಲ್ಸಕ್ಕೆ ಬಂದಾರ, ಎದಕ್ಕ ನಮ್ಮೂರವ್ರಿಗೆ ಹಿಂಗ್ ಮಾಡ್ತೀನಿ ನೀನು?
ನಿನ್ಗ ಮೊದಲನೇ ಸರಿ ಹೇಳ್ದಾಗ ಅರ್ಥ ಆಗಕ್ಕಿಲ್ಲ, ಕೊನೆಗೆ ಬಂದಾಗ ಹೇಳ್ಕಂತೀಯಲ್ಲ ಅವಾಗ ಅರ್ಥ ಆಗುತ್ತೆ. ಎಲ್ಲಾರನ್ನೂ ನಂಬ್ಕ ನಂಬ್ಕ ನಂಬ್ಕೊಂಡ್ ಹಾಳಾಗೋಯ್ತಿ ನೀನು. ಅವೈದ ಅಷ್ಟು ಒಳ್ಳೇದು ಹೇಳಕತ್ತೈತಿ, ಏನಾಗೈತಿ ಏನ್ ಬಿಟ್ಟೈತಿ ಕೇಳದ್ಬಿಟ್ಟು ನೀನು.
ಏನ್ಲಾ ಏನ್ಲಾ ಒಳ್ಳೇದ್ ಹೇಳಕ್ ಬಂದಿರೋದು? ಹಾ, ಇವ ಏನೋ ಒಳ್ಳೇದ್ ಮಾಡಕ್ ಬಂದವನೆ. ಬಳ್ಳಾರಿಯಾಗ ರೊಕ್ಕ ಜಗ್ಗಿ ಮಾಡಿಟ್ಟವನಂತೆ, ನಮ್ ಜನಕ್ಕೆಲ್ಲ ಒಂದೊಂದು ಆಕಳ ತಕೊಡ್ತಾನಂತೆ. ತಕೊಡ್ಲಿ ಬಿಡ್ಲೆ, ಎದಕ್ ಹಂಗಾಡ್ತಿ? ಓ
ಆಕಳ ತಗೊಳಕ್ ಬಂದವನ ಆಕಳನ ಕನ್ಸ್ ಕಾಣ್ಕೊಂಡು ಕುತ್ಕೋ. ಇಡೀ ಮನೆ ಜಮೀನೇ ಹೊತ್ಕೊಂಡು ಇಡೀ ಊರ್ನೇ ಒಂದು ಮಾಡ್ಕೊಬೇಕಂತ ಬಂದವನ. ಹಾಡು ಹಾಡೋದೇನು ಮಾಡ್ತೀಯ, ನಿನಗೆ ಸರಿಯಾಗಿ ಮಾಡ್ತಾನ ಅವನು. ಏಯ್ ಏ ಪುರೋಹಿಣಿಯರಪ್ಪ ಅಮ್ಮ, ಏನೇನು ಗೊಣಗತ್ತಿ ಕತ್ತಿರೋದು ನೀನು? ಏನು ಗೊಣಗಕತ್ತಿ? ನಂಗೆ ಮೂರೊತ್ತು ಗೊಣಗದೇ ಇಲ್ಲ ರೋಗ, ಅದಕ್ಕೆ ಗೊಣಗ್ತೀನಿ. ನಾನೇನು ನಿನ್ನ ಮಾತಾಡ್ಸೋದಮ್ಮ, ಎದಕ್ಕೆ ಮಾತಾಡ್ತಿ? ಓ ಕಾಲ್ ಕರ್ಕ ಕಾಲ್ ಕರ್ಕ ಜಗಳ ಬತ್ತಿ. ನಾನೇನು ಜಗಳಕ್ಕೆ ಬಂದಿಲ್ಲ ಕಣೆ, ನೀನೇನೋ ತಗೊಡ್ತಾನ ತಗೊಡ್ತಾನ ಅಂತ ಏನೇನೋ ಬೊಗ್ಳಕತ್ತಿ. ಅದೇನು ಬೊಗ್ಳಕತ್ತಿ? ಜೋರಾಗಿ ಬೊಗ್ಳು. ಅಯ್ಯೋ, ಊರುದ್ದ ಮರ ಮಾಡ್ತೀನಿ ಅಂತ ಬಂದವರೆಲ್ಲ ಅವ್ರವರೇ ಉದಾರಾಗಿ ಹೋಗೋರೆ ಹೊರತು ಯಾರು ಊರುದಾರ ಮಾಡಿಲ್ಲ ಕಣ ಅಂತಂದಿದ್ದು ಅಷ್ಟೇ.
ಏಯ್, ನಿನ್ಗೇನೋ ಗೊತ್ತು, ಎಷ್ಟು ಸಂಪಾದನೆ ಮಾಡಿದ್ದೀನಿ ಗೊತ್ತಮ್ಮ ನಾನು? ಎಷ್ಟು ಸಂಪಾದನೆ ಮಾಡಿದ್ದೀನಿ ಗೊತ್ತಾ? ನಾನು ಮಾಡಿರೋದ್ರಾಗ ನೀ ಕಾಲ್ ಭಾಗ ಮಾಡಿಲ್ಲ. ಓ.
ನೋಡ್ತಾನೆ ಇದೀವಿ ಎಂತ ಸಂಪಾದನೆ ಮಾಡಿಯಾ ಅಂತೇಳಿ.
ಏಯ್, ನೀವೆಲ್ಲ ಎದಕ್ರೆ ಬಂದಿರಾ? ಹೋಗ್ರೆ. ನಿಮ್ಗೂ ಇದಕ್ಕೂ ತಲೆ ಹಾಕೋದು, ನಮ್ಮೂರ್ ಬಗ್ಗೆ ತಲೆ ಹಾಕಕ್ಕೆ ನಿಮ್ಗೆ ಅಧಿಕಾರ ಇಲ್ಲ. ಹೇ ಪುರಾಣೆ, ನಿಮ್ಮ ಅಪ್ಪ ಅಮ್ಮ ಕರ್ಕೊಂಡೋಗಿ.
ಲಕ್ಷ್ಮಕ್ಕ ಅತ್ತೆ, ನೀನಂತೂ ನಿಜವಾಗ್ಲೂ ಕಗ್ಗೋದಾಗ್ಬಿಡ್ತಿ ಬಿಡು. ಬೇಸ್ ನೀನು ಅದಕ್ಕೆ ಎಲ್ಲರೂ ಉಪಯೋಗಿಸ್ಕೊಂಡು ಸರಿಯಾಗಿ ಮಾಡ್ತಾರೆ ನೀನು. ನೀನು ಒಳ್ಳೆಯವಳಾಗಿದ್ದುವೇ ನಿನ್ಗೆ ಏನಕ್ಕೂ ಪ್ರಯೋಜನ ಇಲ್ಲ, ಹಂಗೆ ಮಾಡ್ಬಿಡ್ತಾರೆ ನೋಡು.
ಹಾಳಾದ್ರೆ ನಾನೈತಿನ್ಲೇ, ನಿನ್ ಹೇಳಕ್ ಬರ್ಬೇಡ ನನ್ಗ. ಹೋಗಿ ನಿಮ್ಮ ಅಪ್ಪ ಅಮ್ಮ ನಿನ್ ನೋಡ್ಕೊಲ್ಲ, ನನ್ಗೇನ್ ಮಾತಾಡ್ತಿ?
ಏ ಬಾರೆ ಪುರೇಣಿ, ಯಾರ ಜೊತೆಗೆ ಏನು ಮಾತಾಡಿ ಏನು ಪ್ರಯೋಜನ ಐತಿ? ಒಳ್ಳೇದು ಹೇಳಕ್ಕೋದ್ರೆ ನಾವೇ ಕೆಟ್ಟೋರಾಗ್ತೀವಿ. ಬಾ ಬಾ.
ನಡಿ ಸುಂದ್ರ, ಲಕ್ಷ್ಮಿ ಅವನ್ನ ಏನೋ ಒಳ್ಳೆಯವಳು ಅನ್ಕೊಂಡಿದ್ದಿ, ಹೆಂಗ್ ಮಾತಾಡ್ತಾಳೆ ನೋಡ. ಹೇಯ್, ಒಳ್ಳೆ ನನ್ಗಿಂತಲೂ ಕಗ್ಗೋದಾಡ್ದಂಗೆ ಆಡ್ತಾಳ. ನಡಿ ನಡಿ, ಆಕ್ಳ ತಕೊಟ್ಬಿಡ್ತಾನಂತೆ ಒಯ್ಯೇ ಎಲ್ಲರಿಗೂ ಮಾಡ್ಬಿಡ್ತಾನಂತೆ. ಹೌದೌದು, ಎಲ್ಲರಿಗೂ ಆಕ್ಳ ತಕೊಟ್ರೆ ಅವ್ನ ಸಾಲ್ಗಾರಾಗಿ ಇಡೀ ಊರ್ನೇ ಬಿಟ್ಟೋಗ್ಬೇಕಾಯ್ತ. ಏನೋ ಕಮ್ಮಿಯಾಗಿ ಬಂದವನ, ಅದನ್ನ ತಿಳ್ಕ ಮೊದ್ಲು.
ಓಕೆ ವೀಕ್ಷಕರೇ, ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀವಿ. ನಿಮ್ಮ ಅಭಿಪ್ರಾಯಗಳನ್ನು ಕಮೆಂಟ್ಸ್ ಮೂಲಕ ತಿಳಿಸಿ, ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. Thank you for watching.